ರಾಜ್ಯದಲ್ಲಿ ಸರ್ಕಾರ ರಚನೆಯಾಗಿ 2 ವರ್ಷಗಳು ಕಳೆದರೂ ಯಾವುದೇ ಅಭಿವೃದ್ಧಿ ಕಾರ್ಯಗಳು ನಡೆಯುತ್ತಿಲ್ಲ. ಬೆಲೆ ಏರಿಕೆ, ರೈತರು ಸಾಲದ ಸುಳಿಗೆ ಸಿಲುಕಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ. ಭದ್ರಾ ಮೇಲ್ದಂಡೆ ಯೋಜನೆಗೆ ಅನುದಾನ ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಸದಿದ್ದರೆ ರಸ್ತೆ ತಡೆ ಮಾಡಿ ಪ್ರತಿಭಟನೆ ಮಾಡುವುದಾಗಿ ರೈತ ಮುಖಂಡರಾದ ರೆಡ್ಡಿಹಳ್ಳಿ ವೀರಣ್ಣ ಎಚ್ಚರಿಕೆ ನೀಡಿದ್ದಾರೆ. ತಹಸೀಲ್ದಾರ್ ರೆಹನ್ ಪಾಷಾಗೆ ಮನವಿ ಸಲ್ಲಿಸಿದ್ದಾರೆ.
ಎಲ್ಲಿಂದ ಬಂತು?
ಆನಂತರ ಈ ವಿಚಾರವಾಗಿ ಮಾತನಾಡಿದ್ದಾರೆ. ಪ್ರತಿಭಟನೆಯಲ್ಲಿ ಶ್ರೀ ಕನಕಮೂರ್ತಿ, ಯರ್ವಿಸ್ವಾಮಿ ಇತರರು ಹಾಜರಿದ್ದರು.
ಕೊಟ್ಟಿರುವಂತಹ ಹಣ, ಈ ಹಣವನ್ನ ಸರ್ಕಾರಗಳು ಬಹಳ ಜೋಪಾನ ಮಾಡಿ ತನ್ನ ಏನು ಕೂಡ ಪ್ರತಿ ಜಿಲ್ಲೆ ತಾಲೂಕುಗಳಲ್ಲಿ ಅಭಿವೃದ್ಧಿ ಕೆಲಸಗಳು ಸಂಪೂರ್ಣ ಕುಂಠಿತವಾಗಿವೆ. ಇವತ್ತು ಬಹಳ ಕಡೆ ಆಸ್ಪತ್ರೆಯಲ್ಲಿ ಡಾಕ್ಟರ್ ಇಲ್ಲ, ಸ್ಕೂಲಲ್ಲಿ ಮೇಸ್ತ್ರಿ ಇಲ್ಲ, ಬಹಳ ಸಮಸ್ಯೆಗಳಿದ್ದಾವೆ. ಇಲ್ಲಿ ತಾಲೂಕು ಕಚೇರಿವರೆಗೂ ಕೂಡ ರೈತರ ಸಮಸ್ಯೆಗಳು ದಿನೇ ದಿನೇ ಹೆಚ್ಚಾಗ್ತಾ ಇದ್ದಾವೆ. ಅದನ್ನ ನಾವು ತಾಲೂಕು ದಂಡಾಧಿಕಾರಿಗೆ ಇವತ್ತು ಮನವಿ ಮಾಡ್ತಾ ಇದ್ದೀವಿ. ಇವು ಬಹಳಷ್ಟು ಸಮಸ್ಯೆಗಳು ಮುಂದುವರಿಯೋದಕ್ಕಿಂತ ಮುಂಚಿತವಾಗಿ ಅವನ್ನ ಅಡ್ಡ ಹಾಕಿ ಅವು ಮುಂದುವರಿಯಲಿಕ್ಕೆ ಬಿಡದಂತ ಒಂದು ಕಾನೂನು ರಚನೆ ಮಾಡ್ಕೋಬೇಕು ನಮ್ಮ ತಾಲೂಕು ದಂಡಾಧಿಕಾರಿಗಳಂತ ಅವರಿಂದ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಒಂದು ವರ್ಷ, 2 ವರ್ಷದಿಂದ ಕೂಡ ರೈತರು ಅಲ್ದಾಡ್ತಾ ಇದ್ದಾರೆ. ಇಲ್ಲಿನ ಸಿಬ್ಬಂದಿಗಳು ನನ್ನ ಗಮನಕ್ಕೆ ಬಂದಾಗೆ, ರೈತರು ಬಂದಾಗ ಬಹಳಷ್ಟು ಹೀನಾಯವಾಗಿ ಮಾತಾಡ್ತಾರೆ. ಅವ್ರಿಗೆ ಬೆಲೆ ಕೊಡೋದು.